ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಎಲ್ಲರಿಗೂ ಹೇಳಿ ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಹುಕ್ಕೇರಿ ನಗರ ಹಾಗೂ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಗಳ ಪರವಾಗಿ ದಸರಾ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಏನು ಮೊನ್ನೆ ರವಿವಾರ ನಡೆದ ಐತಿಹಾಸಿಕ ಒಂದು ಚುನಾವಣೆಯಲ್ಲಿ ರಮೇಶನ ಕತ್ತಿ, ಎ ಬಿ ಪಾಟೀಲ್ ಸಾಹೇಬರು ಹಾಗೂ ನಿಖಿಲ ಜನಪ್ರಿಯ ಶಾಸಕ ನಿಖಿಲನ ಕತ್ತಿಯವರ ನೇತೃತ್ವದ ಸ್ವಾಭಿಮಾನಿ ಪ್ಯಾನಲ್ ಅನ್ನ ಹುಕ್ಕೇರಿ ತಾಲೂಕಿನ ಜನತೆಯು ನಮ್ಮನ್ನ ಅತ್ಯಂತ ಬಹುಮತದಿಂದ ಚುನಾಯಿತರಾಗಿ ಈ ಒಂದು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಮುಂದಿನ ಐದು ವರ್ಷಗಳ ಅವಧಿಗೆ ಒಂದು ವ್ಯವಸ್ಥಿತವಾಗಿ ಸ- ಏನು ಸ- ಆ, ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘವನ್ನು ಮುನ್ನಡೆಸಲು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ಆ, ಎಲ್ಲ ಆಡಳಿತ ಮಂಡಳಿ ಆ- ಆಯ್ಕೆಯಾದ ಸ- ನಿರ್ದೇಶಕರ ಪರವಾಗಿ ತುಂಬ ಹೃದಯದ ಕೃತಜ್ಞತೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ಹೇಳಿ ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಹುಕ್ಕೇರಿ ನಗರ ಹಾಗೂ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಗಳ ಪರವಾಗಿ ದಸರಾ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಏನು ಮೊನ್ನೆ ರವಿವಾರ ನಡೆದ ಐತಿಹಾಸಿಕ ಒಂದು ಚುನಾವಣೆಯಲ್ಲಿ ರಮೇಶನ ಕತ್ತಿ, ಎ ಬಿ ಪಾಟೀಲ್ ಸಾಹೇಬರು ಹಾಗೂ ನಿಖಿಲ ಜನಪ್ರಿಯ ಶಾಸಕ ನಿಖಿಲನ ಕತ್ತಿಯವರ ನೇತೃತ್ವದ ಸ್ವಾಭಿಮಾನಿ ಪ್ಯಾನಲ್ ಅನ್ನ ಹುಕ್ಕೇರಿ ತಾಲೂಕಿನ ಜನತೆಯು ನಮ್ಮನ್ನ ಅತ್ಯಂತ ಬಹುಮತದಿಂದ ಚುನಾಯಿತರಾಗಿ ಈ ಒಂದು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಮುಂದಿನ ಐದು ವರ್ಷಗಳ ಅವಧಿಗೆ ಒಂದು ವ್ಯವಸ್ಥಿತವಾಗಿ ಸ- ಏನು ಸ- ಆ, ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘವನ್ನು ಮುನ್ನಡೆಸಲು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ಆ, ಎಲ್ಲ ಆಡಳಿತ ಮಂಡಳಿ ಆ- ಆಯ್ಕೆಯಾದ ಸ- ನಿರ್ದೇಶಕರ ಪರವಾಗಿ ತುಂಬ ಹೃದಯದ ಕೃತಜ್ಞತೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.